ವಿದ್ಯಾರ್ಥಿಗಳು ಉನ್ನತ ಹುದ್ದೆಯಲ್ಲಿರಬೇಕೆಂಬ ಗುರಿಯೊಂದಿಗೆ ಅಂಕ ಗಳಿಸುವ ಯಂತ್ರಗಳಾಗಿ, ಡಾಕ್ಟರ್, ಎಂಜಿನಿಯರ್ಗಳಾಗಿ ಉತ್ತಮ ಸಂಬಳ ಗಳಿಸಬೇಕೆನ್ನುವ ಛಲದೊಂದಿಗೆ ಓದಿ ನೌಕರಿ ಗಿಟ್ಟಿಸಿಕೊಳ್ಳುವ ತವಕದಲ್ಲಿದ್ದ ಇಂದಿನ ವಿದ್ಯಾರ್ಥಿಗಳೇ ಹೆಚ್ಚಿದ್ದಾರೆ. ಆದರೆ ಪೊಲೀಸ್ ಅಥವಾ ಸೈನ್ಯದಲ್ಲಿ ಸೇರಿ ದೇಶ ಸೇವೆಗೆ ಮುಂದಾಗಬೇಕೆನ್ನುವ ವಿದ್ಯಾರ್ಥಿಗಳು ಸಿಗುವುದು ತೀರಾ ಅಪರೂಪ ಮತ್ತು ಪಾಲಕರು ಅದಕ್ಕೆ ಸಹಕರಿಸದಿರುವುದನ್ನ ನಾವು ಕಂಡಿದ್ದೇವೆ. ಅವೆಲ್ಲ ಅವೆಲ್ಲವನ್ನ ಮೀರಿ ಬಡತನವನ್ನ ಬೆನ್ನಿಗೇರಿಸಿಕೊಂಡಿದ್ದ ಎರಡು ಎಕರೆ ಒಣ ಜಮೀನಿನಲ್ಲಿ ಕೃಷಿ ಚಟುವಟಿಕೆಯೊಂದಿಗೆ ಜೀವನ ಸಾಗಿಸುತ್ತಿದ್ದ ನರಕಲದಿನ್ನಿ ಗ್ರಾಮದ ಬಡ ರೈತ ಫಕ್ಕೀರಪ್ಪ ಲಕ್ಷ್ಮೀಬಾಯಿಯ ಕಿರಿಯ ಪುತ್ರಿ ಸಾಧನೆಗೆ ಬಡತನ ಅಡ್ಡಿ ಬರಲ್ಲ, ಛಲವೊಂದಿರಬೇಕು ಎಂಬುದನ್ನ ಸಾಬೀತುಪಡಿಸಿ ಪಶ್ಚಿಮ ಬಂಗಾಳದ ಗಡಿ ಭದ್ರತಾ ಪಡೆ ಪ್ಯಾರಾ ಮಿಲಿಟರಿ ಸೇನೆಗೆ ಕುಮಾರಿ ಶ್ರೀದೇವಿ ಆಯ್ಕೆಯಾಗಿದ್ದಾಳೆ. ಮತ್ತು ಈ ಸೇವೆಗೆ ಲಿಂಗಸೂರು ತಾಲೂಕಿನಿಂದ ಆಯ್ಕೆಯಾದ ಮೊದಲ ಮಹಿಳಾಮಣಿ ಎಂಬ ಹೆಗ್ಗಳಿಕೆ ಅವಳದ್ದಾಗಿದೆ. ಈಕೆ ಬಡತನದಲ್ಲಿಯೂ ತವರೂರಿನಲ್ಲಿ ಪ್ರಾಥಮಿಕ ಶಿಕ್ಷಣ, ಲಿಂಗಸೂರು ಪಟ್ಟಣದಲ್ಲಿ ಪ್ರೌಢ ಪದವಿ ಪೂರ್ವ ಹಾಗೂ ಬಿಎಸ್ಸಿ ಪದವಿಯನ್ನ ಪೂರ್ವಗೊಳಿಸಿ ಹುಬ್ಬಳ್ಳಿಯಲ್ಲಿ ಬಿಎಡ್ ಮುಗಿಸಿದ್ರೆ ಕಲಬುರಗಿ ವಿವಿಯಲ್ಲಿ ಗಣಿತ ವಿಷಯಕ್ಕೆ ಎಂಎಸ್ಸಿ ಮಾಡಿದ್ದಾಳೆ. ಈ ಎಲ್ಲ ಪದವಿ ಮುಗಿಸುವ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ತಯಾರಿ ನಡೆಸಿ ಕಳೆದ ಫೆಬ್ರವರಿ ಇಪ್ಪತ್ತೆರಡರಂದು ಕಲಬುರಗಿಯಲ್ಲಿ ಜರುಗಿದ ಎಸ್ಎಸ್ಸಿ ಜಿಡಿ ಪರೀಕ್ಷೆ ಕನ್ನಡದಲ್ಲಿಯೇ ಬರೆದು ಶ್ರೀದೇವಿ ತೇರ್ಗಡೆಯಾಗಿದ್ದಾಳೆ. ನವೆಂಬರ್ ಏಳರಂದು ಬೆಳಗಾವಿಯ ಹಾಲಬಾವಿಯಲ್ಲಿನ ಐಟಿಬಿಟಿ ಕ್ಯಾಂಪಸ್ನಲ್ಲಿ ದೈಹಿಕ ಪರೀಕ್ಷೆ ಎದುರಿಸಿ ಸೆಲೆಕ್ಟ್ ಆಗಿದ್ದಲ್ಲದೆ ದಾಖಲೆ ಪರಿಶೀಲನೆ ಬಳಿಕ ಪಶ್ಚಿಮ ಬಂಗಾಳದ ಗಡಿ ಭದ್ರತಾ ಪಡೆ ಬಿಎಸ್ಎಫ್ ಪ್ಯಾರಾ ಮಿಲಿಟರಿ ಸೇವೆಗೆ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಇದೇ ಜನವರಿ ಇಪ್ಪತ್ತೊಂದರಂದು ತರಬೇತಿಗೆ ಹೋಗಿರುವುದು ಕುಟುಂಬ ವರ್ಗ ಮತ್ತು ಗ್ರಾಮಸ್ಥರಲ್ಲಿ ಹರ್ಷವನ್ನುಂಟು ಮಾಡಿ ಕುಗ್ರಾಮ ನರಕಲದಿನ್ನಿಯ ಹೆಸರು ಮುನ್ನೆಲೆಗೆ ಬರುವಂತಾಗಿದೆ. ಸರ್ವಸ್ವನ್ನ ತ್ಯಜಿಸಿ ಇಂತಹ ಗಡಿ ಕಾಯುವ ಮನಸ್ಸಿನವರು ಇದ್ದುದರಿಂದಲೇ ನಾವಿಂದು ನಮ್ಮಿಷ್ಟದಂತೆ ಬಾಳುತ್ತಿರುವುದಕ್ಕೆ ಗಡಿ ಭದ್ರತಾ ಪಡೆಯಲಿನ ಮಿಲಿಟರಿ ಸೇನೆಯಿಂದ ಸಾಧ್ಯ. ಇದನ್ನ ನಾವೆಂದಿಗೂ ಮರೆಯುತ್ತಿಲ್ಲ ಅಲ್ವಾ? Anand Turvihal, N K S T V four bureau report, Raichur.